ಈ ಪೆಂಡುಲಂ ಯಾಕೆ ಕಲಿಬೇಕು ಮೊದಲು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ನಮ್ಗೆ ಎಷ್ಟೋ ವಿದ್ಯೆಗಳು ಗೊತ್ತಿರುತ್ತೆ. ಇಷ್ಟು ಕೋಟಿ ಜನಸಂಖ್ಯೆ ಇರುವಂತಹ ನಮ್ಮ ದೇಶದಲ್ಲಿ ಎಷ್ಟು ವಿದ್ಯೆ ಕಲಿತರೂ ಕೂಡ ಸಾಲೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಒಂದು ಜ್ಞಾನದ ಪರಿಮಿತಿ ಏನ್ ಮಾಡ್ಬಿಡುತ್ತೆ ಅಂತಂದ್ರೆ ಬೇಗ ರಿಸಲ್ಟ್ ಕೊಡಲ್ಲ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲ ಕಲ್ತಿರ್ತೀವಿ, ಒಳ್ಳೆ ಟೈಮಲ್ಲಿ ಕೈ ಕೊಟ್ಬಿಡುತ್ತೆ, ಜ್ಞಾಪಕ ಬರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಪೆಂಡುಲಂ ನಿಮಗೆ ಸಹಾಯಕ್ಕೆ ಖಂಡಿತ ಬರುತ್ತೆ. ಅಂದ್ರೆ ಇದೊಂದು ಜ್ಞಾನ, ಒಂದು ನಾಲೆಡ್ಜ್. ಇದು ಕಲ್ತ್ಕೊಂಡಿದ್ದಾಗ ಸಾಕಷ್ಟು ವಿಷಯಗಳನ್ನ ನಾವು ಅದರಿಂದ ಸಾಧನೆಗಳನ್ನ ಮಾಡ್ತಾ ಹೋಗ್ಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ವೀಣೆ ನಿಮ್ಗೆ ಕೊಡ್ತೀವಿ ಫ್ರೀಯಾಗಿ, ಮೂವತ್ತು ಮೂವತ್ತೈದು ಸಾವಿರದ್ದು. ತಕ್ಷಣನೇ ಒಂದು ಶಂಕರಾಭರಣ ನಾದ ನುಡಿಸು ಅಂದ್ರೆ ಸಾಧ್ಯನಾ? ಇಲ್ಲ. ಹಾಗೇನೆ ಪ್ರತಿಯೊಂದಕ್ಕೂ ಕೂಡ ಸಾಧನೆ ಬೇಕು. ಆದ್ರೆ ಪೆಂಡುಲಂ ಬಹಳ ಸುಲಭವಾಗಿ ನೀವು ಕಲಿಯುವಂಥದ್ದು. ಈ ಮೂರು ದಿನ ತರಗತಿಗಳಲ್ಲಿ ನೀವು ತರಗತಿಗಳಲ್ಲಿ ಕಾನ್ಸಂಟ್ರೇಟ್ ಆಗಿ ಕೇಳಿದ್ರೆ ಸಾಕು ನಿಮ್ಗೆ, ಅದ್ರ ಬಗ್ಗೆ ನಿಮ್ಗೆ ಎಲ್ಲ ಜ್ಞಾನ ಕೂಡ ಬರುತ್ತೆ. ಹ್ಯಾ ಅದ ಪೆಂಡುಲಂ ಅಂದ್ರೇನು, ಹೇಗಿರುತ್ತೆ, ಯಾವ ರೀತಿಯ ಪೆಂಡುಲಂ ತಗೋಬೇಕು, ತಗೊಂಡ್ಮೇಲೆ ಯಾವ ತರ ಉಪಯೋಗಿಸ್ಬೇಕು, ಎಲ್ಲವೂ ಕೂಡ ನಿಮ್ಗೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ಇವತ್ತು ನಾನು ತರಗತಿ ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೆ ಇವತ್ತು ಆನ್ಲೈನ್ ನಲ್ಲಿ ಎಷ್ಟು ಜನ ಸೇರಬಹುದು ಅನ್ನೋದನ್ನ ನಾನು ಪೆಂಡುಲಂ ಅಲ್ಲಿ ನಾನು ಲೆಕ್ಕ ಹಾಕಿಟ್ಟಿದ್ದೀನಿ. ಅದು ನನ್ನ ಊಹೆ ಕರೆಕ್ಟ್ ಆಗಿ ಆಗ್ತಾ ಇದೆ. ಹೀಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಪೆಂಡುಲಮ್ ಅನ್ನ ಬಳಸ್ತಾ ಬಳಸ್ತಾ ಹೋಗ್ಬೋದು. ನಿಮ್ಗೆಲ್ಲ ಉತ್ಸುಕರಾಗಿದ್ದೀರಾ, ಪೆಂಡುಲಂ ಹೇಗೆ ವರ್ಕ್ ಆಗುತ್ತೆ, ಏನು ಪೆಂಡುಲಂ ಅಂತ. ನಿಮ್ಗೆ ಆವಾಗಲೇ ಹೇಳಿದೆ, ಒಂದು ಭಾರವಾದ ವಸ್ತುವನ್ನ ಒಂದು ದಾರಕ್ಕೆ ಹೀಗೆ ಹಾಕಿದಾಗ ಪೆಂಡುಲಂ ತಿರುಗುತ್ತೆ. ಆಯ್ತು, ಪೆಂಡುಲಂ ತಿರುಗುತ್ತೆ. ಅದಕ್ಕೆ ಏನಾದ್ರು ಬ್ಯಾಟ್ರಿ, ಶೆಲ್ಲು ಏನಾದ್ರು ಇದೆಯಾ? ಖಂಡಿತ ಇಲ್ಲ. ಸ್ವಲ್ಪ ಆಧ್ಯಾತ್ಮಿಕವಾಗಿ ಹೇಳ್ತೇನೆ. ಇಡೀ ಬ್ರಹ್ಮಾಂಡದಲ್ಲಿ ಒಂದು ವಿಶ್ವಶಕ್ತಿ ಅನ್ನೋದಿದೆ, ಎಲ್ಲರಿಗೂ ಗೊತ್ತಿದೆ. ಆ ದೇವರು ಅಂತನಾರು ಕರೀರಿ, ಏನಾರು ಕರೀರಿ. ಅದೇ ಶಕ್ತಿಯಿಂದನೇ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲ ವಸ್ತುಗಳು ಕೂಡ, ದ್ರವ್ಯಗಳು, ವಸ್ತುಗಳು, ಮನುಷ್ಯ ಎಲ್ಲವೂ ಕೂಡ ಆಗಿರೋದೇ ಆ ವಿಶ್ವಶಕ್ತಿಯಿಂದ. ಅಂದ್ರೆ ವಿಶ್ವಶಕ್ತಿಯ ಹೊರಗಡೆನೂ ಇದೆ, ನಮ್ಮ ದೇಹದ ಒಳಗಡೆ ಕೂಡ ಇದೆ. ನಮ್ಮ ದೇಹದ ಒಳಗಡೆ ಇರುವಂತಹ ವಿಶ್ವಶಕ್ತಿ ಹೋದಾಗ ನಾವು ಸಾವಾಯ್ತು ಅಂತ ಹೇಳ್ತೀವಿ. ಅದೇ ರೀತಿ ಈ ಪೆಂಡುಲಮ್ಮನ್ನು ಉಪಯೋಗಿಸಿದಾಗ ವಿಶ್ವಶಕ್ತಿ ನಮ್ಮ ದೇಹದ ಒಳಗಡೆ ಇದ್ದಾಗ ಅದರ ಚಲನೆ ಏನಿರುತ್ತಲ್ಲ ಪೆಂಡುಲಮ್, ಅದು ನಮಗೆ ಒಂದು ಕೆಲವೊಂದು ಸೂಚನೆಗಳನ್ನ ಕೊಡುತ್ತೆ. ಪ್ರಾರಂಭದಲ್ಲಿ ಹೇಳಿದೆ, ಇದೊಂದು ಆಧ್ಯಾತ್ಮಿಕ ವಿದ್ಯೆ, ಅತೀಂದ್ರಿಯ ವಿದ್ಯೆ ಅಂತ. ನಮ್ಮ ಇಂಟ್ಯೂಷನ್ ಅನ್ನು ಉಪಯೋಗಿಸ್ಕೊಂಡು ಬಳಸುವಂತಹ ಬಹಳ ಸೂಕ್ಷ್ಮವಾದ ಅಷ್ಟೇ ನಿಖರವಾದಂತಹ ವಿದ್ಯೆ ಇದು. ಸಾಕಷ್ಟು ಜನ ಇದರ ಉಪಯೋಗಗಳನ್ನು ಮಾಡ್ಕೊಂಡಿದ್ದಾರೆ. ನಾ ಇತ್ತೀಚೆಗೆ ನಾನು ಒಂದು ಬೇರೆ ದೇಶಕ್ಕೆ ಹೋದಾಗ ಯಾವುದೋ ಒಂದು ಪ್ರಾಡಕ್ಟ್ ನ ಕೊಂಡ್ಕೊಂಡೆ, ಅದು ಡೂಪ್ಲಿಕೇಟ್ ಒರಿಜಿನಲ್ ಅಂತ ಡೌಟ್ ಬಂತು. ತಕ್ಷಣ ನನ್ನ ಜೋಬಲ್ಲಿದ್ದಂತಹ ಪೆಂಡುಲಮ್ ತೆಗೆದು ನಾನು ಚೆಕ್ ಮಾಡಿದಾಗ ಅದು ಫೇಕ್ ಅಂತ ಗೊತ್ತಾಯ್ತು. ತಕ್ಷಣನೇ ಬಿಟ್ಟುಬಿಟ್ಟೆ. ಹಾಗಾದ್ರೆ ಏನು ಪೆಂಡುಲಮ್ ಅಷ್ಟು ಆಕ್ಯುರೇಟಾ, ಅದಕ್ಕೇನು ಅಷ್ಟು ನಿಖರವಾಗಿದೆಯಾ, ಯಾವುದೋ ಒಂದು ಇನ್ಸ್ಟ್ರೂಮೆಂಟಾ ಇದು ಅಂತಂದ್ರೆ ಖಂಡಿತ ಒಳ್ಳೆ ಇನ್ಸ್ಟ್ರೂಮೆಂಟ್. ಆದರೆ ಪ್ರತಿಯೊಂದು ವಿದ್ಯೆಯೂ ಕೂಡ ಅದರದೇ ಆದಂತಹ ಕೆಲವೊಂದು ನೀತಿ ನಿಯಮಗಳಿರ್ತಾ ಇರುತ್ತೆ. ಯಾವ ಮನುಷ್ಯ ಆ ಅವನ ಮನಸ್ಸು ಶುದ್ಧವಾಗಿರುತ್ತೆ, ಎಮೋಷನಲ್ಲಿ ಅಪ್ಸೆಟ್ ಆಗೋದಿಲ್ಲ ಆ ಕ್ಷಣದಲ್ಲಿ. ಅಂತಹ ವ್ಯಕ್ತಿ ಪೆಂಡುಲಂ ಯೂಸ್ ಮಾಡಿದಾಗ ಪರ್ಫೆಕ್ಟ್ ಅಕ್ಯುರೇಟ್ ರಿಸಲ್ಟ್ ಬರ್ತಾ ಹೋಗುತ್ತೆ. ನೀವೆಲ್ಲ ಕೇಳಿದ್ದೀರಾ ಸ್ನೇಹಿತರೆ, ಹಿಂದೆ ಒಂದು ಓಝೋ ಕಾರ್ಡ್ ಅಂತ ಯೂಸ್ ಮಾಡ್ತಾ ಇದ್ರು. ಎ ಟು ಝೆಡ್ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ಒಂದು ಲೋಟವನ್ನು ದಬ್ಬಾಕಿ ಬೆರಳಿಟ್ಟಾಗ ಅದು ಮೂವ್ ಮಾಡ್ತಾ ಇತ್ತು. ಅದಕ್ಕೂ ಕೂಡ ಈ ಪೆಂಡುಲಂ ನಾವು ಉಪಯೋಗಿಸ್ಕೋಬಹುದು, ಓಝೋ ಕಾರ್ಡ್ ಮೂವ್ಮೆಂಟ್ಗೂ ಕೂಡ. ಆಯ್ತಪ್ಪ, ಲೋಲಕ ಅಂತ ಆಯ್ತು. ಹಾಗಾದ್ರೆ ಇದಕ್ಕೆ ವೈಜ್ಞಾನಿಕವಾಗಿ ಆಧಾರ ಇದೆಯಾ? ಹೌದು, ಯಾಕಂದ್ರೆ ಪ್ರಿನ್ಸಿಪಲ್ ಆಫ್ ಫಿಸಿಕ್ಸ್ ಇದ್ರ ಮೇಲೆ ಬಹಳ ಪರಿಣಾಮ ಬೀರುತ್ತೆ, ಭೌತಶಾಸ್ತ್ರ. ಅದ್ರಲ್ಲಿ ಏನಪ್ಪಾ ಅಂದ್ರೆ ಒಂದು ಪೀರಿಯಾಡಿಕ್ ಮೋಷನ್ ಅಂತ ಹೇಳ್ತೀವಿ. ಅಂದ್ರೆ ಕರೆಕ್ಟ್ ಸಮಯ ಒಂದು ವಸ್ತುವನ್ನ ಹೀಗೆ ನಾವು ನೇತ್ ಹಾಕಿದಾಗ ಅದು ಹಿಂದೆ ಮುಂದೆ ಓಲಾಡುತ್ತಲ್ಲ, ಅದಕ್ಕೆ ಒಂದು ನಿರ್ದಿಷ್ಟವಾದಂತಹ ಒಂದು ಸೂತ್ರ ಇದೆ, ಅದರ ಪ್ರಕಾರನೇ ಅದು ಓಡಾಡುತ್ತೆ ವಿನಃ ಸುಮ್ಮನೆ ಅದೇನು ಬೇಕಾಬಿಟ್ಟಿ ಓಡಾಡೋದಿಲ್ಲ. ನೋಡಿ, ಇವಾಗ ಒಂದು ಹೀಗೆ ಮೋ ಮೂವ್ ಆಗ್ತಿರುತ್ತೆ. ಭೂಮಿಯ ಗ್ರಾವಿಟಿ, ಗುರುತ್ವಾಕರ್ಷಣ ಶಕ್ತಿಯಿಂದ ಏನ್ ಮಾಡುತ್ತದು, ಒಂದ್ಸತಿ ಮುಂದಕ್ಕೆ ಹೋದ್ರೆ ಹಿಂದಕ್ಕೆ ಬರುತ್ತೆ. ಹೀಗೆ ಇದನ್ನ ಒಂದು ಗ್ರಾಫ್ ಹಾಕಿದಾಗ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕಂಪ್ಯೂಟರ್ನಲ್ಲಿ ಮಾಡ್ಬೋದು. ಆ ಒಂದು ತುದಿಗೆ ಬೆಳಕಿನ ಒಂದು ಅರೇಂಜ್ಮೆಂಟ್ ಮಾಡಿ ಗ್ರಾಫ್ ಹಾಕಿದಾಗ ಒಂದು ಹೂವಿನ ಚಿತ್ರ ಬರುತ್ತೆ. ಅಂದ್ರೆ ಈ ಓಲಾಡುವಿಕೆಯಲ್ಲೂ ಕೂಡ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ಸುಮ್ ಸುಮ್ನೆ ಏನೋ ಓಡಾಡಲ್ಲ ಅದು, ಗುರುತ್ವಾಕರ್ಷಣ ಶಕ್ತಿಗೆ ಸಮನಾಗಿ ಅದು ಮೂವ್ ಆಗ್ತಾ ಇರುತ್ತೆ. ಆಯ್ತಪ್ಪ, ಇಷ್ಟೆಲ್ಲ ಇದೆಯಲ್ಲ, ಹಾಗಾದ್ರೆ ಎಷ್ಟು ದಿವಸ ಕಲಿಯೋದಕ್ಕೆ, ಎಷ್ಟು ದಿವಸ ಪ್ರಾಕ್ಟೀಸ್ ಮಾಡ್ಬೇಕು ನಾವು ಅಂತಂದ್ರೆ, ನೀವು ನಾಳೆಯಿಂದ ಪ್ರಾರಂಭವಾಗುವಂತಹ ಮೂರು ದಿನಗಳ ತರಬೇತಿ ಕಾರ್ಯಕ್ರಮಕ್ಕೆ ಪ್ರಾರಂಭ ಆದ್ರೆ ಅಟೆಂಡ್ ಮಾಡಿದ್ರೆ ಸಾಕು. ಜೊತೆಗೆ ಬಸವ ಅಕ್ಯೂ ಅಕಾಡೆಮಿನವರು ಕೊಡ್ತಿರುವಂತಹ ನನ್ನ ಪೆಂಡುಲಂ ಒಂದು ಮಾಯಾದೀಪ ಪುಸ್ತಕವನ್ನು ಓದಿದರೆ ಸಾಕು. ಜೊತೆಗೆ ಇರಬೇಕಾಗಿರೋದು ನಿಮಗೆ ಆಸಕ್ತಿ. ಆಸಕ್ತಿ ಒಂದಿದ್ರೆ ಸಾಕು, ನೀವು ಬ್ರಹ್ಮಾಂಡವನ್ನೇ ನಿಮ್ಮ ಕೈ ವಶ ಮಾಡ್ಕೋಬಹುದು. ಆ ಒಂದು ನಿಟ್ಟಿನಲ್ಲಿ ಪೆಂಡುಲಂನ ನಾನು ಮಾಡ್ತಾ ಇದ್ದೀನಿ.